ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದ್ರು ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ತುಂಬಾ ಕಪ್ಪಾಗಿ ಕೊಳೆಯಿಂದ ಇರುವಂಥ ಕಾಲ್ಚೀನ ಕ್ಲೀನ್ ಮಾಡೋದಕ್ಕೆ ಅಂತ ಮನೇಲಿರುವಂಥ ಈ ವಸ್ತುಗಳಷ್ಟು ಸಾಕು. ಅದು ಯಾವುದು ಹೇಗೆ ಅನ್ನೋದು ನೋಡೋಣ. ಇದಕ್ಕಾಗಿ ನಾನು ಮೊದಲು ಒಂದು ಬಟ್ಲನ್ನು ತಗೊಂಡಿದ್ದೀನಿ. ಈ ಬಟ್ಲಲ್ಲಿ ವಿನಿಗರ್ನ ಹಾಕೋಣ. ವಿನಿಗರ್ನ ಒಂದು ಐದಾರು ಮುಚ್ಚಳದಷ್ಟು ಹಾಕೋಬೇಕಾಗುತ್ತೆ. ಅಕಸ್ಮಾತ್ ವಿನಿಗರ್ ಇಲ್ಲ ಅಂದರೆ ಅದಕ್ಕೆ ಬದಲಾಗಿ ನಾವು ಅರ್ಧ ಹೋಳಷ್ಟು ನಿಂಬೆ ರಸನ ಇದ್ರಲ್ಲಿ ಹಾಕೋಣ. ಇದ್ರ ಜೊತೆಗೆ ನಾನು ಟೂತ್ ಪೇಸ್ಟ್ನ ಯೂಸ್ ಮಾಡ್ತಾ ಇದೀನಿ. ನೋಡಿ, ವೈಟ್ ಕಲರ್ ಇರುವಂಥ ಟೂತ್ ಪೇಸ್ಟ್ ಯಾವುದಾಗಿದ್ರು ಇದಕ್ಕೋಸ್ಕರ ಬಳಸ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ಬೇಕಿಂಗ್ ಸೋಡಾನ ಹಾಕೋತಾ ಇದೀನಿ. ಈ ಮೂರನ್ನು ಈ ರೀತಿ ಹಾಕೊಂಡಿರೋದ್ರಿಂದ ಕೆಮಿಕಲ್ ರಿಯಾಕ್ಷನ್ ನಡೆದು ಯಾವ ರೀತಿ ನೊರೆ ಎಲ್ಲ ಉಬ್ಬಿ ಬರ್ತಾ ಇದೆ ನೋಡಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ಪೇಸ್ಟ್ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿ ತನಕ ನಾವು ಮಿಕ್ಸ್ ಮಾಡಿ ತಗೋಣ. ಈ ರೀತಿ ಮಿಕ್ಸ್ ಮಾಡಿ ತಗೊಂಡಾದ್ಮೇಲೆ ಇದ್ರಲ್ಲಿ ನಾವು ಕಾಲ್ಚೆನ ಹಾಕಿಟ್ಕೊಳ್ಳೋಣ. ಕಾಲ್ಚೆನ ಅಷ್ಟೇ ಅಲ್ಲದೆ ಬೆಳ್ಳಿ ವಸ್ತುಗಳು ಯಾವುದೇ ಇರ್ಬೋದು, ಪೂಜೆಗೆ ಬಳಸುವಂಥ ಬೆಳ್ಳಿ ಪಾತ್ರೆಗಳಿರ್ಬೋದು, ಅದನ್ನು ಸಹ ನಾವು ಈ ಲಿಕ್ವಿಡ್ನ ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಕಾಲ್ಚೆನ ಹಾಕೊಂಡಾದ್ಮೇಲೆ ಒಂದು ಸ್ಪೂನಿಂದ ಚೆನ್ನಾಗಿ ಕಲಸಿ ಈ ರೀತಿ ಇಟ್ಬಿಡ್ಬೇಕು. ಈ ಥರ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಕ್ಲೀನ್ ಮಾಡೋದ್ರಿಂದ ಕೊಳೆ ಎಲ್ಲನೂ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ, ಒಂದು ಹದಿನೈದು ನಿಮಿಷ ಆದಮೇಲೆ ಇಲ್ಲಿರುವಂಥ ನೊರೆ ಎಲ್ಲ ಕಡಿಮೆ ಆಗಿದೆ. ಇವಾಗ ಈ ಕಾಲ್ಚೆನ ತೆಗೆದು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಒಂದು ಹಳೇದಾಗಿರುವಂಥ ಟೂತ್ ಪೇಸ್ಟ್ನ ಬಳಸ್ತಾ ಇದೀನಿ. ಈ ಲಿಕ್ವಿಡ್ನ ಬಳಸ್ಕೊಂಡು ಹಾಗೆ ನಾವು ಈ ಕಾಲ್ಚೈನ್ ಮೇಲೆ ಈ ರೀತಿ ನಾವು ಉಜ್ಕೊಳ್ಳೋದ್ರಿಂದ ಈಸಿಯಾಗಿ ಸಂದುಗಳಲ್ಲಿ ಕೊಳೆ ಇದ್ರೂ ಅವೆಲ್ಲನೂ ಪೂರ್ತಿಯಾಗಿ ಕ್ಲೀನ್ ಆಗ್ಬಿಡುತ್ತೆ. ನೋಡಿ, ಎರಡು ಕಾಲ್ಚೈನ ಇದೇ ರೀತಿಯಲ್ಲಿ ಕ್ಲೀನ್ ಮಾಡ್ಕೋತಾ ಇದೀನಿ. ಇದರಿಂದ ಎಷ್ಟು ಕೊಳೆ ಬರ್ತಿದೆ ನೋಡಿ. ಪೂರ್ತಿಯಾಗಿ ಈ ತರ ಒಂದ್ಸಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದನ್ನ ನಾವು ನೀರಿಂದ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಕಾಲ್ಚೈನ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಪೂರ್ತಿಯಾಗಿ ಕೊಳೆ ಎಲ್ಲ ಹೋಗಿ ಎಷ್ಟು ಚೆನ್ನಾಗಿ ಶೈನಾಗಿ ಕಾಣಿಸ್ತಿದೆ ಅಂತ. ಇಷ್ಟಕ್ಕೆ ಕ್ಲೀನಿಂಗ್ ಕೆಲಸ ಮುಗ್ದಿಲ್ಲ. ಇದು ಇನ್ನೂ ಶೈನಾಗಿ ಮಾಡೋದಕ್ಕೋಸ್ಕರ ಇದ್ರ ಮೇಲ್ಗಡೆ ನಾವು ಪೌಡರ್ನ ಹಾಕೋಣ. ನೋಡಿ, ಪೌಡರ್ನ ಹಾಕೋದಕ್ಕೂ ಮುಂಚೆ ಈ ಕಾಲ್ಚೈನಲ್ಲಿ ಸ್ವಲ್ಪನೂ ತೇವ ಅನ್ನೋದಿರಬಾರ್ದು. ಒಂದು ಡ್ರೈ ಆಗಿರುವಂಥ ಕ್ಲಾತಿಂದ ಪೂರ್ತಿಯಾಗಿ ತೇವನೆಲ್ಲ ಒರೆಸಿ ತಗೋಣ. ಇದಾದ್ಮೇಲೆ ಇವಾಗ ನಾವು ಫೇಸ್ಗೆ ಯೂಸ್ ಮಾಡುವಂಥ ಪೌಡರ್ನ ಇದ್ರ ಮೇಲ್ಗಡೆ ಹಾಕೋಣ. ಈ ರೀತಿ ಹಾಕೊಂಡು ಕೈಯಿಂದ ನಾವು ಪೂರ್ತಿಯಾಗಿ ಉಜ್ಜಿ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಈ ಕಾಲ್ಚೈನ್ ಅಷ್ಟೇ ಅಲ್ಲದೇನೆ ಯಾವುದೇ ಬೆಳ್ಳಿ ಪಾತ್ರೆ ಆಗಿರ್ಬೋದು ಪೂರ್ತಿಯಾಗಿ ಶೈನ್ ಆಗಿ ಪಳಪಳ ಅಂತ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಬೇಗನೆ ಕಪ್ಪು ಬಣ್ಣಕ್ಕೆ ತಿರುಗೋದಿಲ್ಲ. ನೋಡಿ, ಈ ತರ ಪೌಡರ್ ಇಂದ ಉಜ್ಕೊಂಡಾದ್ಮೇಲೆ ಕೊನೆದಾಗ ಒಂದ್ಸಲ ಡ್ರೈ ಆಗಿರುವಂತ ಕ್ಲಾತ್ ಇಂದ ಒರೆಸಿ ಇಟ್ಕೊಳ್ಳಿ. ನೀವೇನಾದ್ರೂ ಮನೆಯಲ್ಲಿ ಬೆಳ್ಳಿ ವಸ್ತುಗಳನ್ನ ಕ್ಲೀನ್ ಮಾಡ್ಕೋಬೇಕು ಅಂದಾಗ ಈ ಮೆಥಡ್ ನಲ್ಲಿ ಕ್ಲೀನ್ ಮಾಡ್ಕೊಂಡು ನೋಡಿ, ತುಂಬಾನೇ ಶೈನ್ ಆಗಿ ಹೊಚ್ಚ ಹೊಸದಾಗಿ ಪಳಪಳ ಅಂತ ಕಾಣುತ್ತೆ. ನೋಡಿ, ಪಾತ್ರೆ ತೊಳೆಯೋದಕ್ಕೆ ಬಳಸುವಂತ ಸೋಪು ಮೂರ್ನಾಲ್ಕು ದಿನದಲ್ಲೇ ಖಾಲಿ ಆಗ್ತಿರುತ್ತೆ. ಈ ರೀತಿ ಖಾಲಿ ಆಗುವಂತ ಸೋಪನ್ನ ಇನ್ನೂ ಒಂದು ಹತ್ತು ಹದಿನೈದು ದಿನದವರೆಗೂ ಹಾಗೇನೆ ಉಪಯೋಗಿಸೋದಕ್ಕೋಸ್ಕರ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ಇದಕ್ಕಾಗಿ ನಾನು ಆಣಿನ ತಗೊಂಡಿದ್ದೀನಿ. ಮೊದಲು ಸೋಪ್ ಮೇಲ್ಗಡೆ ಇರುವಂತ ಕವರ್ನ ತೆಗೆದ್ಬಿಟ್ಟು ಇದ್ರ ಕಾರ್ನರ್ ಅಲ್ಲಿ ಈ ಜಾಗದಲ್ಲಿ ನೋಡಿ ಆಣಿಯಿಂದ ಚುಚ್ಕೊಳ್ಳೋಣ. ಅಂದ್ರೆ ಆಣಿಯಿಂದ ನಾವು ಹೋಲ್ಸ್ ಹಾಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಪ್ರೆಷರ್ ಕೊಟ್ಟು ಚುಚ್ಕೊಂಡಾಗ ಈ ತರ ನಾವು ಹೋಲ್ಸ್ ಹಾಕೊಂಡ್ಬೋದು.
ಈ ರೀತಿ ಹೋಲ್ಸ್ ಹಾಕೊಂಡಾದ್ಮೇಲೆ ಈ ಜಾಗದಲ್ಲಿ ನಾವು ಗಟ್ಟಿಗಿರುವಂಥ ದಾರನ ಹಾಕೋಣ. ನೋಡಿ, ನಾನು ದಾರನ ಹಾಕೊಂಡು ಇದು ಬಿಚ್ಕೊಳ್ದಿರೋದಕ್ಕೋಸ್ಕರ ಈ ದಾರನ ಗಂಟು ಹಾಕೊಂಡಿದ್ದೀನಿ. ಇವಾಗ ಈ ರೀತಿ ರೆಡಿಯಾಗಿರುವಂಥ ಸೋಪನ್ನ ನಾವು ಹಾಗೆ ತಗೊಂಡೋಗಿ ಸಿಂಕ್ ಹತ್ರ ತಗ್ಲಾಕೋಬೇಕಾಗತ್ತೆ. ನೋಡಿ, ಸಿಂಕ್ ಹತ್ರ ಇರುವಂಥ ಟ್ಯಾಪ್ನಲ್ಲಿ ನಾನು ಇದನ್ನ ಹಾಕಿಟ್ಕೋತಾ ಇದೀನಿ. ಇಲ್ಲೇ ಹಾಕೋಬೇಕು ಅಂತ ಏನಿಲ್ಲ, ಪಕ್ಕದಲ್ಲಿ ಸೈಡಲ್ಲಿ ಒಂದು ಹೋಗಿದ್ರೆ ಅಲ್ಲೂ ಕೂಡ ನಾವು ಹಾಕಿಟ್ಕೋಬಹುದು. ಈ ರೀತಿ ಹಾಕಿಟ್ಕೊಂಡು ಸ್ಕ್ರಬ್ಬರ್ನ ಮೊದಲು ತೇವ ಮಾಡ್ಕೊಂಡು ಹಾಗೆ ಸೋಪನ್ನು ಕೂಡ ತೇವ ಮಾಡ್ಕೊಂಡು ನಾವು ಪಾತ್ರೆಗಳನ್ನ ಈಸಿಯಾಗಿ ವಾಶ್ ಮಾಡ್ಕೋಬಹುದು. ಅಕಸ್ಮಾತ್ ಸೋಪ್ ಏನಾದರೂ ಒಂದು ಬಟ್ಲಲ್ಲಿ ಇತ್ತು ಅಂದಾಗ ಸೋಪ್ ತುಂಬಾನೇ ಬೇಗ ಕರಗಿ ನೀರಾಗ್ಬಿಡುತ್ತೆ. ಈ ರೀತಿ ನಾವು ಹ್ಯಾಂಗ್ ಮಾಡಿ ಇಟ್ಕೊಂಡಿರೋದ್ರಿಂದ ಜಾಸ್ತಿ ಸೋಪ್ ಅನ್ನೋದು ವೇಸ್ಟ್ ಆಗೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸೋಪನ್ನು ನಾವು ಬಳಸ್ಕೊಂಡು ಈ ರೀತಿ ನಾವು ನೀಟಾಗಿ ವಾಶ್ ಮಾಡ್ಕೋಬಹುದು. ಇದರಿಂದ ಸೋಪ್ ಹೆಚ್ಚಿಗೆ ವೇಸ್ಟ್ ಆಗದೆ ಒಂದ್ ವಾರ ತನಕ ಬರುವಂತ ಸೋಪು ಎರಡು ವಾರ ತನಕ ಬರುತ್ತೆ. ಖಂಡಿತವಾಗ್ಲೂ ನೀವು ಸಹ ಟ್ರೈ ಮಾಡಿ ನೋಡಿ. ಇದುವರೆಗೂ ತಿಳಿಸಿರುವಂಥ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಯೂಸ್ ಮಾಡದೆ ಒಂದು ಮೂಲೆಯಲ್ಲಿ ಹಾಕಿಟ್ಟಿರುವಂಥ ಕಾರ್ಡ್ಬೋರ್ಡ್ ಬಾಕ್ಸ್ನ ತಗೊಂಡಿದ್ದೀನಿ. ಇದನ್ನ ಬಳಸ್ಕೊಂಡು ತುಂಬಾನೇ ಈಸಿಯಾಗಿ ಬಿಗಿನರ್ಸ್ ಆಗಿದ್ರು ಎಷ್ಟೇ ಕೆ ಜಿ ಹೂವು ಇದ್ರೂ ಕೆಲವೇ ನಿಮಿಷಗಳಲ್ಲಿ ತುಂಬಾನೇ ಸುಲಭವಾಗಿ ಕಟ್ಬೋದು. ಅದು ಹೇಗೆ ಅನ್ನೋದು ನೋಡೋಣ. ಈ ಕಾರ್ಡ್ಬೋರ್ಡ್ ಬಾಕ್ಸ್ನಲ್ಲಿ ರಟ್ಟು ಮಾತ್ರ ಬೇಕಾಗಿರೋದ್ರಿಂದ ಇಷ್ಟು ಮಾತ್ರ ರಟ್ಟನ್ನ ನಾನು ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನ ನಾನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋತಾ ಇದೀನಿ. ಈ ರೀತಿ ಮಾಡೋದ್ರಿಂದ ಎರಡು ಲೇಯರ್ ಸಿಗುತ್ತೆ. ಅವಾಗ ಇದಿನ್ನೂ ಸ್ಟ್ರಾಂಗ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ನಾನು ಮಧ್ಯಕ್ಕೆ ಫೋಲ್ಡ್ ಮಾಡಿ ತಗೋತಾ ಇದೀನಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇದು ಓಪನ್ ಆಗದಿರೋದಕ್ಕೋಸ್ಕರ ಇದ್ರ ಮಧ್ಯೆಯಲ್ಲಿ ಗಮ್ ಅಥವಾ ಡಬಲ್ ಸೈಡ್ ಟೇಪ್ ನ ಸ್ಟಿಕ್ ಮಾಡ್ಕೊಂಡು ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಇದ್ರ ಸೈಡ್ ನಲ್ಲಿ ಒನ್ ಇಂಚ್ ಗ್ಯಾಪ್ ಇಟ್ಟು ಮೂರು ವಿ ಶೇಪ್ ನಲ್ಲಿ ಕಟ್ ಮಾಡಿ ತಗೊಂಡಿದ್ದೀನಿ. ಇದ್ರ ಆಪೋಸಿಟ್ ಸೈಡ್ ನಲ್ಲಿ ಒಂದಷ್ಟೇ ನಾನು ವಿ ಶೇಪ್ ನಲ್ಲಿ ಕಟ್ ಮಾಡಿ ತಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ತಗೊಂಡಾದ್ಮೇಲೆ ನೆಕ್ಸ್ಟ್ ನಾವು ಉಲ್ಲನ್ ದಾರನ ತಗೊಳ್ಳೋಣ. ಉಲ್ಲನ್ ದಾರ ಇಲ್ಲ ಅಂದ್ರೆ ಅದಕ್ಕೆ ಬದಲಾಗಿ ನಾವು ಸ್ಟ್ರಾಂಗ್ ಆಗಿರುವಂತ ಹೂವಿನ ದಾರ ಕೂಡ ತಗೋಬಹುದು. ದಾರನ ಮೊದಲು ಎಡಗಡೆ ಇರುವಂತ ವಿ ಶೇಪ್ ನಲ್ಲಿ ಇಟ್ಕೊಂಡು ನೆಕ್ಸ್ಟ್ ಬಲಗಡೆ ಇರುವಂತ ವಿ ಶೇಪ್ ನಲ್ಲಿ, ಅಂದ್ರೆ ಒಂದೊಂದು ವಿ ಶೇಪ್ ನಲ್ಲೂ ಎರಡೆರಡು ಸುತ್ತು ಬರೋ ಹಾಗೆ ನಾವು ಹಾಕೊಳ್ತಾ ಬರ್ಬೇಕು. ಈ ರೀತಿ ನಾವು ಹಾಕೋಬೇಕಾದಾಗ ತುಂಬಾ ಟೈಟ್ ಆಗು ಹಾಕೋಬಾರ್ದು, ಹಾಗೆ ಲೂಸ್ ಆಗು ಹಾಕೋಬಾರ್ದು. ಆ ರೀತಿ ಬರೋ ತರ ನಾವು ಹಾಕಿಟ್ಕೋಬೇಕು. ಪೂರ್ತಿಯಾಗಿ ಇದನ್ನ ಹಾಕೊಂಡಾದ್ಮೇಲೆ ಕೊನೆಯಲ್ಲಿ ನಾವು ಎಡಗಡೆ ಇರುವಂತ ದಾರ ತುದಿನಲ್ಲಿ ನಾವು ಗಂಟು ಹಾಕೋಣ. ಈ ತರ ಸ್ಟ್ರಾಂಗ್ ಆಗಿ ಎರಡ್ ಮೂರ್ ಗಂಟು ಹಾಕಿದ್ಮೇಲೆ ಈ ದಾರ ನಾವು ಕಟ್ ಮಾಡಿ ತಗೊಂಡ್ಬಿಡೋಣ. ನೆಕ್ಸ್ಟ್ ಈ ದಾರದಲ್ಲಿ ಹೂಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಮಲ್ಲಿಗೆ ಹೂನ ತಗೊಂಡಿದೀನಿ. ಇದನ್ನ ಇಟ್ಕೊಳ್ಳೋದಕ್ಕೂ ಮುಂಚೆ ಈ ಸ್ಪೇಸ್ ಸ್ವಲ್ಪ ಚೆನ್ನಾಗಿ ಗೊತ್ತಾಗೋದಕ್ಕೋಸ್ಕರ ಇಲ್ಲಿ ನಾವು ಒಂದು ದಾರದ ದುಂಡೆನ ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ಇಟ್ಕೊಳ್ಳೋದ್ರಿಂದ ದಾರಕ್ಕೂ ಹಾಗೆ ರಟ್ಟಿಗೂ ಸ್ವಲ್ಪ ಸ್ಪೇಸ್ ಸಿಗುತ್ತೆ. ಇದರಿಂದ ಹೂವನ್ನ ನಾವು ತುಂಬಾನೇ ಈಸಿಯಾಗಿ ಇಟ್ಕೋಬಹುದು. ನೋಡಿ, ರಟ್ಟಿಂದ ಎರಡು ಇಂಚು ಗ್ಯಾಪ್ ಇಟ್ಟು ಈ ಮೂರು ದಾರನು ಒಟ್ಟಿಗೆ ಸೇರೋ ಹಾಗೆ ಇಲ್ಲೊಂದು ದಾರನ ಕಟ್ಕೋತಾ ಇದೀನಿ. ಇದರಿಂದ ಹೂವ ಯಾವ್ದು ಬಿಚ್ಕೊಳ್ಳೋದಿಲ್ಲ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇನ್ನು ಇಲ್ಲಿ ಕಾಣಿಸುವಂತ ಗ್ಯಾಪ್ ನಲ್ಲಿ ನಾವು ಒಂದೊಂದು ಹೂವನ ಇಟ್ಕೊಂಡ್ ಬಂದ್ರೆ ಸಾಕು. ಮೂರು ಗ್ಯಾಪ್ ನಲ್ಲೂ ಒಂದೊಂದು ಹೂವನ ಇಟ್ಕೋತಾ ಇದೀನಿ ನೋಡಿ. ಮೂರು ಹೂವನ ಈ ರೀತಿ ಇಟ್ಕೊಂಡಾದ್ಮೇಲೆ ಎಡಗಡೆ ಇರುವಂತ ದಾರನ ಬಲಗಡೆ ಇರುವಂತ ದಾರದ ಮೇಲ್ಗಡೆ ಹಾಕಿ ಅದ್ರ ಕೆಳಗಡೆ ಇರುವಂತ ಗ್ಯಾಪ್ ಇಂದ ದಾರನ ಹೊರಗಡೆ ತೆಗೆದು ಈ ರೀತಿ ನಾವು ಟೈಟ್ ಆಗಿ ಎಳ್ಕೊಂಡ್ರೆ ಸಾಕು. ಇದೇ ತರನೇ ಎಲ್ಲಾ ಹೂಗಳನ್ನು ಇಟ್ಕೋತಾ ಇದೀನಿ ನೋಡಿ. ತುಂಬಾನೇ ಈಸಿಯಾಗಿ ಬೇಗ ಬೇಗನೆ ನಾವು ಎಲ್ಲಾನು ಹೂವನ್ನು ಇಟ್ಕೋಬಹುದು. ನೋಡಿ, ನೀವು ಹೂವು ಕಟ್ಟೋದಕ್ಕೆ ಬಿಗಿನರ್ ಆಗಿರ್ತೀರಾ, ನಿಮ್ಗೆ ಸ್ವಲ್ಪನೂ ಹೂವು ಕಟ್ಟೋದಕ್ಕೆ ಬರೋದೇ ಇಲ್ಲ ಅಂದಾಗ ಈ ಥರ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಹೂಗಳನ್ನ ಕಟ್ಕೋಬೋದು. ಕಾರ್ಡ್ಬೋರ್ಡ್ ಬಾಕ್ಸಿಂದ ರಟ್ಟನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ಕಟ್ ಮಾಡಿಕೊಂಡು ನಮಗೆ ಇಷ್ಟವಾಗಿರುವಂಥ ಹೂವನ್ನ ನಾವು ಇದರಲ್ಲಿ ಕಟ್ಕೋಬೋದು. ಅಂದರೆ ಮಲ್ಲಿಗೆ ಹೂವು ಅಷ್ಟೇ ಅಲ್ಲದೆ ಕಾಕಡ ಆಗಿರ್ಬೋದು, ಕನಕಾಂಬರ ಆಗಿರ್ಬೋದು, ಅಥವಾ ಜಾಜಿ ಮಲ್ಲಿ ಆಗಿರ್ಬೋದು, ಇವೆಲ್ಲನೂ ನೀವು ಸಪ್ರೇಟ್ ಆಗಾದ್ರೂ ಕಟ್ಕೋಬೋದು ಅಥವಾ ಮಿಕ್ಸ್ ಮಾಡ್ಕೊಂಡಾದ್ರೂ ಕಟ್ಕೋಬೋದು. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂವನ್ನ ಈ ರೀತಿ ಇಟ್ಕೊಂಡಾದ್ಮೇಲೆ ಕೊನೆಯಲ್ಲಿ ನಾವು ಇದನ್ನ ಡಬಲ್ ಆಗಿ ಗಂಟಾಕಿ ತಗೋಣ. ಈ ರೀತಿ ಗಂಟು ಹಾಕೊಂಡಾದ್ಮೇಲೆ ನಾವು ಇದನ್ನ ಹಿಂದೆಯಿಂದ ಈ ಜಾಗದಲ್ಲಿ ಕಟ್ ಮಾಡಿ ತಗೋಬೇಕು. ಇವಾಗ ಈ ಹೂವು ರೆಡಿಯಾಗಿದೆ. ಮದುವೆ ಟೈಮಲ್ಲಿ ಅಥವಾ ಹಬ್ಬದ ಟೈಮಲ್ಲಿ ಖಂಡಿತವಾಗ್ಲೂ ಈ ಥರ ನೀವು ಕಟ್ಟಿ ಇಟ್ಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕಂತೂ. ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ಮರೀದೆ ನೀವು ಸಹ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ನೀವು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ಸಿಲಿಂಡರ್ನ ರೆಗ್ಯುಲೇಟರ್ನಲ್ಲಿ ಫಿಕ್ಸ್ ಮಾಡೋದಕ್ಕಿಂತ ಇದನ್ನ ಓಪನ್ ಮಾಡೋದೇ ದೊಡ್ಡ ಸಾಹಸ ಆಗ್ಬಿಡುತ್ತೆ. ಈ ಮೇಲ್ಗಡೆ ಇರುವಂಥ ಕ್ಯಾಪನ್ನು ತೆಗಿಬೇಕಾದಾಗ ತುಂಬಾನೇ ಕಷ್ಟಪಟ್ಟು ತೆಗಿಬೇಕಾಗುತ್ತೆ. ಆದರೆ ಈ ಸಿಂಪಲ್ ಟಿಪ್ಸ್ನ ತಿಳಿಯೋದ್ರಿಂದ ಖಂಡಿತವಾಗ್ಲೂ ಇನ್ಮೇಲೆ ಅಷ್ಟು ಕಷ್ಟ ಆಗೋದಿಲ್ಲ. ಇದಕ್ಕಾಗಿ ಮನೇಲೇ ಇರುವಂಥ ಫೋರ್ಕ್ ಸ್ಪೂನ್ನ ಬಳಸ್ಕೊಳ್ಳೋಣ. ನೋಡಿ, ಫೋರ್ಕ್ ಸ್ಪೂನಿಂದ ಸುಮ್ಮನೆ ಜಸ್ಟ್ ಈ ರೀತಿ ಅಂದರೆ ಸಾಕು, ಈಸಿಯಾಗಿ ಓಪನ್ ಆಗಿಬಿಡುತ್ತೆ. ಇನ್ಮೇಲೆ ಈ ಕ್ಯಾಪ್ ಟೈಟಾಗಿದ್ದಾಗ ತೆಗೆಯೋದಕ್ಕಾಗ್ತಿಲ್ಲ ಅಂದಾಗ ಇನ್ನೊಬ್ಬ ಸಹಾಯ ಯಾವುದೂ ಇಲ್ಲದೇನೆ ನೀವೇ ಈ ರೀತಿ ಫೋರ್ಕ್ ಸ್ಪೂನ್ನ ಬಳಸ್ಕೊಂಡು ಈಸಿಯಾಗಿ ತೆಕ್ಕೋಬಹುದು. ಸಿಲಿಂಡರ್ ಕ್ಯಾಪನ್ನು ತೆಗೆದಾಯ್ತು. ಇನ್ನು ಸಿಲಿಂಡರ್ ಒಳಗಡೆ ಇರುವಂತ ವಾಶರ್ ಚೆನ್ನಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೋಸ್ಕರ ನಾವು ನೀರನ್ನ ಹಾಕಿ ಅದರಲ್ಲಿ ಬಬಲ್ಸ್ ಬರ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಮತ್ತೆ ಆ ನೀರನ್ನೆಲ್ಲ ಒರೆಸ್ಕೊಳ್ಳೋಷ್ಟೊಡೆ ತುಂಬ ಹೊತ್ತು ತಗೊಳ್ತಾ ಇರುತ್ತೆ. ನೋಡಿ, ಈ ಟಿಪ್ಸ್ನ ಬಳಸೋದ್ರಿಂದ ನಿಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ. ಇದಕ್ಕಾಗಿ ನಾನು ಬರೀ ಮೊಬೈಲ್ ಅಷ್ಟೇ ಯೂಸ್ ಮಾಡ್ತಾ ಇದೀನಿ. ನೋಡಿ, ಮೊಬೈಲಲ್ಲಿರುವಂಥ ಕ್ಯಾಮ್ರಾನ ತುಂಬಾ ಝೂಮ್ ಮಾಡಿ ನೋಡಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಈ ವಾಷರ್ನಲ್ಲಿ ಎಲ್ಲಾದ್ರೂ ಕಟ್ಟಾಗಿದ್ಯಾ ಅಥವಾ ಹೋಲ್ಸ್ ಇದೆಯಾ ಅಂದ್ಬಿಟ್ಟು ನೀಟಾಗಿ ಗೊತ್ತಾಗುತ್ತೆ. ನೋಡಿ, ನಾನು ಈ ವಾಷರ್ನ ಝೂಮ್ ಮಾಡಿ ತೋರಿಸ್ತಾ ಇದೀನಿ. ಈ ವಾಷರ್ನಲ್ಲಿ ಎಲ್ಲೂ ಕಟ್ಟು ಆಗಿಲ್ಲ, ಅಷ್ಟೇ ಅಲ್ಲದೆ ಹೋಲ್ಸ್ ಕೂಡ ಬಿದ್ದಿಲ್ಲ. ಇನ್ಮೇಲೆ ವಾಷರ್ನ ಚೆಕ್ ಮಾಡಬೇಕು ಅಂದಾಗ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.